ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯ ನೆನಪಿನಲ್ಲಿದ್ದು ಸದಾ ಹರ್ಷಿತವಾಗಿರಿ. ನೆನಪಿನಲ್ಲಿ ಇರುವವರು ಬಹಳ ರಮಣೀಕ ಮತ್ತು ಮಧುರರಾಗಿರುತ್ತಾರೆ. ಖುಷಿಯಲ್ಲಿದ್ದು ಸೇವೆಯನ್ನ ಮಾಡ್ತಾರಂತೆ ತಮ್ಮ. ಜೀವನದಲ್ಲಿ ಸಮಸ್ಯೆ ಬಂದಾಗ ನಾವು ಯಾರ ಹತ್ತಿರ ಸಲಹೆಗಳನ್ನು ತೆಗೆದುಕೊಳ್ಳುತ್ತೇವೆ ಎನ್ನುವುದು ತುಂಬ ಮುಖ್ಯ. ಏಕೆಂದರೆ ದುರ್ಯೋಧನ ಶಕುನಿಯ ಹತ್ತಿರ ಸಲಹೆ ಕೇಳುತ್ತಿದ್ದ, ಅರ್ಜುನ ಶ್ರೀಕೃಷ್ಣನ ಹತ್ತಿರ ಸಲಹೆ ಕೇಳುತ್ತಿದ್ದ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಜ್ಞಾನದ ನಶೆಯಂತೂ ಇರುತ್ತೆ, ಆದರೆ ಎಷ್ಟು ದೇಹಿ ಅಭಿಮಾನಿಯಾಗಿರುತ್ತೇನೆ ಎಂಬುದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಜ್ಞಾನವಂತೂ ಬಹಳ ಸಹಜವಾಗಿದೆ, ಆದರೆ ಯೋಗದಲ್ಲಿ ಮಾಯೆಯು ವಿಘ್ನವನ್ನು ಹಾಕುತ್ತೆ. ಗೃಹಸ್ಥ ವ್ಯವಹಾರದಲ್ಲಿ ಅನಾಸಕ್ತರಾಗಿರಬೇಕು. ಮಾಯಾರೂಪಿ ಇಲಿಯು ಒಳಗೊಳಗೆ ಕತ್ತರಿಸುವುದು ಗೊತ್ತಾಗದಿರುವ ರೀತಿ ಇರಬಾರದು. ನಿಮ್ಮ ನಾಡಿಯನ್ನು ನೀವೇ ನೋಡಿಕೊಳ್ಳಿ. ನನಗೆ ತಂದೆಯ ಜೊತೆ ಆಳವಾದ ಪ್ರೀತಿ ಇರುವುದೇ ಎಷ್ಟು ಸಮಯ ನಾನು ನೆನಪಿನಲ್ಲಿರುತ್ತೇನೆ. ಅಣ್ಣ, ಇಂದಿನ ಗೀತೆಯಾಗಿದೆ, ಪತಂಗವೇ ನೀನು ಇನ್ನೂ ಏಕೆ ಸುಡಲಿಲ್ಲ? ಮಧುರಾತಿ ಮಧುರ ಮಕ್ಕಳು ಗೀತೆಯ ಸಾಲನ್ನ ಕೇಳಿದ್ರಿ. ಏಕೆಂದರೆ ಯಾವಾಗ ತಂದೆಯು ಇಷ್ಟೆಲ್ಲ ಶೋಭೆಯನ್ನು ತೋರಿಸುತ್ತಾರೆ, ನೀವು ಇಷ್ಟೊಂದು ಸುಂದರರಾಗುತ್ತೀರಿ ಅಂದಾಗ ತಂದೆಯ ಮಕ್ಕಳಾಗಿ ಏಕೆ ಇರಬಾರದು? ಯಾವಾಗ ತಂದೆಯು ಶ್ಯಾಮನಿಂದ ಸುಂದರರನ್ನಾಗಿ ಮಾಡುತ್ತಾರೆ, ನಾವು ಶ್ಯಾಮನಿಂದ ಸುಂದರರಾಗುತ್ತೇವೆ ಎಂಬುದನ್ನು ಮಕ್ಕಳು ತಿಳಿದಿದ್ದೀರಿ. ಒಬ್ಬರ ಮಾತಲ್ಲ, ಅವರು ಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಹೇಳ್ತಾರೆ. ಚಿತ್ರವನ್ನು ಸಹ ಅದೇ ರೀತಿಯಾಗಿ ಮಾಡುತ್ತಾರೆ.
ಆರಂಭದಿಂದ ಹಿಡಿದು ಈ ಸಮಯದವರೆಗೆ ಯಾವ ನಾಟಕವು ನಿಶ್ಚಿತವಾಗಿದೆಯೋ ಅದು ಪುನಃ ಪುನರಾವರ್ತನೆಯಾಗುತ್ತದೆ. ಭಕ್ತಿಯಲ್ಲಿ ಏನೇನು ಮಾಡುತ್ತಾರೆ ಎಂದು ಕೇವಲ ತಿಳಿಸಲಾಗುತ್ತಿದೆ. ಎಷ್ಟೊಂದು ಖರ್ಚು ಮಾಡುತ್ತಾರೆ, ಎಂತೆಂತಹ ಚಿತ್ರಗಳನ್ನು ಮಾಡುತ್ತಾರೆ. ಇವನ್ನು ಮೊದಲು ನೋಡಿದಾಗ ಇಷ್ಟೊಂದು ಆಶ್ಚರ್ಯವಾಗುತ್ತಿರಲಿಲ್ಲ. ಯಾವಾಗ ತಂದೆಯು ತಿಳಿಸಿಕೊಡುತ್ತಾರೆಯೋ ಆಗ ಇವೆಲ್ಲವೂ ಭಕ್ತಿ ಮಾರ್ಗದ ವಿಚಾರಗಳೆಂದು ತಿಳಿಯುತ್ತದೆ. ಭಕ್ತಿಯಲ್ಲಿ ಯಾವುದೆಲ್ಲ ಆಗಿದೆಯೋ ಅದು ಅವಶ್ಯವಾಗಿ ಪುನಃ ಆಗುತ್ತದೆ. ಇದನ್ನು ನಿಮ್ಮ ವಿನಃ ಬೇರೆ ಯಾರೂ ತಿಳಿಯಲು ಸಾಧ್ಯವಿಲ್ಲ. ಇದಂತೂ ಗೊತ್ತಿದೆ, ನಾಟಕದಲ್ಲಿ ಏನು ನೋಂದಾವಣೆಯಾಗಿದೆಯೋ ಅದೇ ಆಗುತ್ತಿರುತ್ತದೆ. ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮದ ಸ್ಥಾಪನೆಯಾಗುತ್ತದೆ. ಇದರಲ್ಲಿ ಬಹಳ ಕಲ್ಯಾಣವಿದೆ. ಈಗ ನೀವು ಈ ಪ್ರಾರ್ಥನೆ ಮುಂತಾದವುಗಳೆಲ್ಲ ಮಾಡುವುದಿಲ್ಲ.
ಅವರು ಭಗವಂತನಿಂದ ಫಲವನ್ನು ಪಡೆಯಲು ಎಲ್ಲವನ್ನೂ ಮಾಡುತ್ತಿರುತ್ತಾರೆ. ಜೀವನ್ಮುಕ್ತಿಯ ಫಲವಾಗಿದೆ ಅಂದಾಗ ಇದೆಲ್ಲವನ್ನೂ ತಿಳಿಸಲಾಗುತ್ತಿದೆ. ಇಲ್ಲಿ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಿದೆ. ಒಬ್ಬ ಒಳ್ಳೆಯ ವ್ಯಕ್ತಿಯಿಂದ ತಪ್ಪು ನಡೆದು ಹೋಗಿದ್ದರೆ ಅವರನ್ನು ಕ್ಷಮಿಸಿ. ಏಕೆಂದರೆ ಒಂದು ವೇಳೆ ಮುತ್ತು ಕಸದಲ್ಲಿ ಬಿದ್ದರೂ ಅದು ಮೌಲ್ಯಯುತವಾಗಿಯೇ ಇರುತ್ತದೆ.
ಅಣ್ಣ, ಬಾಬಾ ಹೇಳ್ತಾರೆ, ಈ ರೀತಿ ಆಂತರ್ಯದಲ್ಲಿ ವಿಚಾರ ಸಾಗರ ಮಂಥನ ನಡೆಯಬೇಕು. ನಾವು ಇಂತಹ ಮುರುಳಿಯನ್ನ ನುಡಿಸಿದ್ದೇವೆಂದರೆ ಮನುಷ್ಯರಿಗೆ ತಕ್ಷಣ ಅರ್ಥವಾಗುತ್ತೆ. ಮಕ್ಕಳಂತೂ ನಂಬರ್ ವಾರ್ ಇದ್ದೇ ಇದ್ದಾರೆ. ಇದು ಜ್ಞಾನವಾಗಿದೆ. ನಿತ್ಯವೂ ಇದನ್ನು ಅಭ್ಯಾಸ ಮಾಡಬೇಕು. ಭಯಪಟ್ಟು ವಿಧಿಯನ್ನು ಬಿಟ್ಟು ಬಿಡುವುದಂತೂ ಸರಿ ಇಲ್ಲ. ನಂತರ ಕರ್ಮ ಬಂಧನವೇನೆಂದು ಹೇಳ್ತಾರೆ. ನೋಡಿ, ಪ್ರಾರಂಭದಲ್ಲಿ ಎಷ್ಟೊಂದು ಜನ ಮನೆ ಬಿಟ್ಟು ಬಂದರು, ನಂತರ ಕೆಲವರು ಹೊರಟು ಹೋದರು. ಸಿಂಧ್ನಲ್ಲಿ ಬಹಳಷ್ಟು ಮಕ್ಕಳು ಬಂದರು, ನಂತರ ತೊಂದರೆಗೊಳಗಾಗಿ ಎಷ್ಟೊಂದು ಜನ ಶತ್ರುಗಳಾದರು. ಮೊದಲು ಅವರಿಗೆ ಜ್ಞಾನವು ಬಹಳ ಚೆನ್ನಾಗಿ ಇಷ್ಟವಾಗುತ್ತಿತ್ತು. ಇವರಿಗೆ ಭಗವಂತನ ಕೊಡುಗೆ ಸಿಕ್ಕಿದೆ ಎಂದು ತಿಳಿದಿದ್ದರು. ಈಗಲೂ ಅದೇ ರೀತಿ ತಿಳಿಯುತ್ತಾರೆ. ಯಾವುದೋ ಶಕ್ತಿ ಇದೆ, ಆದರೆ ಪರಮಾತ್ಮನ ಪ್ರವೇಶತೆ ಎಂದು ತಿಳಿಯುವುದಿಲ್ಲ. ಇಂದಿನ ದಿನಗಳಲ್ಲಿ ರಿದ್ಧಿ ಸಿದ್ಧಿಯ ಶಕ್ತಿ ಬಹಳ ಜನರಲ್ಲಿದೆ. ಗೀತೆಯನ್ನ ತೆಗೆದುಕೊಂಡು ಹೇಳುತ್ತಿರುತ್ತಾರೆ. ತಂದೆ ತಿಳಿಸ್ತಾರೆ, ಇದೆಲ್ಲವೂ ಭಕ್ತಿ ಮಾರ್ಗದ ಪುಸ್ತಕಗಳೇ ಆಗಿವೆ. ಜ್ಞಾನ ಸಾಗರನಂತೂ ನಾನೇ ಆಗಿದ್ದೇನೆ.
ಈಗ ಈ ವಿನಾಶಿ ಪೈಸೆ ಹಣವನ್ನು ಏನು ಮಾಡುವುದು ಅಂದಾಗ ನೀವು ಮಕ್ಕಳಿಗೂ ಸಹ ಖುಷಿಯಾಗಬೇಕು. ನಮಗೆ ತಂದೆಯು ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ. ಆದರೆ ಮಕ್ಕಳು ಇಷ್ಟೊಂದು ಪುರುಷಾರ್ಥವನ್ನು ಮಾಡುವುದಿಲ್ಲ. ನಡೆಯುತ್ತಾ ನಡೆಯುತ್ತಾ ಬಿಟ್ಟು ಬಿಡುತ್ತಾರೆ. ಒಳ್ಳೊಳ್ಳೆಯ ಮಕ್ಕಳು ತಂದೆಗೆ ನಿಮಂತ್ರಣ ಕೊಟ್ಟಂಥವರು ಎಂದು ತಂದೆಯನ್ನು ನೆನಪೇ ಮಾಡುವುದಿಲ್ಲ. ನಾವು ಬಹಳ ಖುಷಿಯಾಗಿದ್ದೇವೆಂದು ತಂದೆಯ ಬಳಿಗೆ ಪತ್ರ ಬರಬೇಕು. ತಂದೆಯೇ, ನಾವು ನಿಮ್ಮ ನೆನಪಿನಲ್ಲಿ ಮಸ್ತರಾಗಿರುತ್ತೇವೆ. ಬಹಳಷ್ಟು ಮಕ್ಕಳು ಎಂದೂ ನೆನಪೇ ಮಾಡುವುದಿಲ್ಲ. ನೆನಪಿನ ಯಾತ್ರೆಯಲ್ಲಿಯೇ ಖುಷಿಯು ಹೆಚ್ಚಾಗಿರುತ್ತದೆ. ಬಲೆ ಜ್ಞಾನದಲ್ಲಿ ಎಷ್ಟೇ ಮಸ್ತರಾಗಿದ್ದರೂ ದೇಹಾಭಿಮಾನದ ಎಷ್ಟಿರುತ್ತದೆ? ಆತ್ಮಾಭಿಮಾನಿ ಸ್ಥಿತಿಯು ಎಲ್ಲಿರುತ್ತದೆ? ಜ್ಞಾನವಂತೂ ಬಹಳ ಸರಳವಾಗಿದೆ. ಯೋಗದಲ್ಲಿಯೇ ಮಾಯೆಯು ವಿಘ್ನಗಳನ್ನು ಹಾಕುತ್ತದೆ. ಗೃಹಸ್ಥ ವ್ಯವಹಾರದಲ್ಲಿಯೂ ಅನಾಸಕ್ತರಾಗಿರಬೇಕು. ಮಾಯೆಯಿಂದ ಚೆಳ್ಳೆ ಹಣ್ಣನ್ನು ತಿನ್ನುವಂತೆ ಆಗಬಾರದು. ಮಾಯೆಯು ಇಲಿಯಂತೆ ಕಚ್ಚುತ್ತದೆ. ಇಲಿಯು ಈ ರೀತಿ ಕಚ್ಚುತ್ತದೆ, ಬಲೆ ರಕ್ತ ಹೊರಬಂದರೂ ಗೊತ್ತಾಗುವುದಿಲ್ಲ. ಮಕ್ಕಳಿಗೆ ದೇಹ ಭಾವನದಲ್ಲಿ ಬರುವುದರಿಂದ ಎಷ್ಟು ನಷ್ಟವಾಗುತ್ತದೆ ಎಂದು ತಿಳಿಯುವುದೇ ಇಲ್ವಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಎಲ್ಲರೂ 84 ಜನ್ಮಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಆತ್ಮವೇ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ತೆಗೆದುಕೊಳ್ಳುತ್ತೆ. ನಾಮ, ರೂಪ, ದೇಶ, ಕಾಲ ಎಲ್ಲವೂ ಬದಲಾವಣೆಯಾಗುತ್ತೆ. ಈ ರೀತಿಯಾಗಿ ಭಾಷಣ ಮಾಡಬೇಕು. ಹೇಳುತ್ತಾರೆ ಸೆಲ್ಫ್ ರಿಯಲೈಸೇಷನ್ ಎಂದು. ಆದರೆ ಮಾಡಿಸುವವರು ಯಾರು? ಆತ್ಮವೇ ಪರಮಾತ್ಮನೆಂದು ಹೇಳುವುದು ಸೆಲ್ಫ್ ರಿಯಲೈಸೇಷನ್ ಆಗುತ್ತದೆಯಾ? ಇದು ಹೊಸ ಜ್ಞಾನವಾಗಿದೆ. ತಂದೆಯು ಜ್ಞಾನದ ಸಾಗರನಾಗಿದ್ದಾರೆ, ಪತಿತ ಪಾವನನಾಗಿದ್ದಾರೆ, ಸರ್ವ ಸದ್ಗತಿದಾತ ಆಗಿದ್ದಾರೆ. ಅವರೇ ಕುಳಿತು ತಿಳಿಸ್ತಾರೆ. ನಂತರ ಅವರ ಮಹಿಮೆಯನ್ನು ಬಹಳ ಮಾಡಿ. ಅವರ ಮಹಿಮೆಯನ್ನು ಕೇಳಿದಿರಿ, ಆತ್ಮದ ಪರಿಚಯವನ್ನು ಹೇಳಲಾಗಿದೆ. ಈಗ ಪರಮಾತ್ಮನ ಪರಿಚಯವನ್ನು ಹೇಳುತ್ತಾರೆ. ಅವರಿಗೆ ಸರ್ವ ಆತ್ಮರ ಪಿತ ಎಂದು ಹೇಳಲಾಗುತ್ತೆ. ಅವರು ಚಿಕ್ಕದು ದೊಡ್ಡದು ಗಾತ್ರವಾಗಲು ಸಾಧ್ಯವಿಲ್ಲ. ಪರಂಪಿತ ಪರಮಾತ್ಮ ಎಂದರೆ ಸುಪ್ರೀಂ ಸೋಲ್, ಸೋಲ್ ಎಂದರೆ ಆತ್ಮ. ಪರಮಾತ್ಮನಂತೂ ಬಹಳ ದೂರ ಇರುವವರು, ಅವರು ಪುನರ್ಜನ್ಮದಲ್ಲಿ ಬರೋದಿಲ್ಲ. ಆದ್ದರಿಂದ ಅವರನ್ನ ಪರಂಪಿತ ಎಂದು ಕರೆಯಲಾಗುತ್ತೆ. ಇಷ್ಟು ಸೂಕ್ಷ್ಮ ಆತ್ಮದಲ್ಲಿ ಪಾತ್ರವು ತುಂಬಿದೆ. ಪತಿತ ಪಾವನ ಎಂದು ಸಹ ಅವರಿಗೆ ಹೇಳಲಾಗುತ್ತೆ.
ತಮ್ಮ ಬ್ಯಾಗೇಜನ್ನು ವರ್ಗಾವಣೆ ಮಾಡಿ ಖುಷಿ ಮತ್ತು ಮಸ್ತಿಯಲ್ಲಿರಬೇಕಾಗಿದೆ. ಮೊಮ್ಮ ಬಾಬಾರವರ ಸಮಾನ ಸಿಂಹಾಸನಾಧೀಶರಾಗಬೇಕಾಗಿದೆ. ಬಹಳಷ್ಟು ನೆನಪಿನಲ್ಲಿರಬೇಕಾಗಿದೆ. ಯಾರದೇ ಭಯದಿಂದ ವಿದ್ಯೆಯನ್ನು ಬಿಡಬಾರದಾಗಿದೆ. ನೆನಪಿನಿಂದ ತಮ್ಮ ಕರ್ಮ ಬಂಧನಗಳನ್ನು ಹಗುರ ಮಾಡಿಕೊಳ್ಳಬೇಕಾಗಿದೆ ಎಂದು ಕ್ರೋಧದಲ್ಲಿ ಬಂದು ಕಾನೂನನ್ನು ಕೈಗೆ ತೆಗೆದುಕೊಳ್ಳಬಾರದಾಗಿದೆ. ಯಾವುದೇ ಸೇವೆಯಲ್ಲಿ ಆಗುವುದಿಲ್ಲವೆಂದು ಹೇಳಬಾರದು ಅಂತ ಬಾಬುವರು ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನದಲ್ಲಿ ಹೇಳ್ತಿದ್ದಾರೆ, ರಾಯಲ್ ಮತ್ತು ಸರಳ ಎರಡರ ಬ್ಯಾಲೆನ್ಸ್ನಿಂದ ಕಾರ್ಯ ಮಾಡುವಂತಹ ಬ್ರಹ್ಮ ತಂದೆಯ ಸಮಾನ ಭವ. ಹೇಗೆ ಬ್ರಹ್ಮ ತಂದೆ ಸಾಧಾರಣವಾಗಿದ್ದರೂ ಅಷ್ಟು ಶ್ರೇಷ್ಠವೂ ಅಲ್ಲ, ಅಷ್ಟು ಕನಿಷ್ಠವೂ ಅಲ್ಲ. ಬ್ರಾಹ್ಮಣರ ಆದಿಯಿಂದ ಇಲ್ಲಿಯವರೆಗಿನ ನಿಯಮವಾಗಿದೆ. ಪೂರ್ತಿ ಸಾಧಾರಣವೂ ಅಲ್ಲ, ಇಲ್ಲ ಬಹಳ ರಾಯಲ್ ಆಗಿಯೂ ಇರಬಾರ್ದು, ಮಧ್ಯದಲ್ಲಿರಬೇಕು. ಈಗ ಸಾಧನಗಳು ಬಹಳ ಇವೆ, ಸಾಧನ ಕೊಡುವಂತಹವರು ಇದ್ದಾರೆ. ಆದರೂ ಸಹ ಯಾವುದೇ ಕಾರ್ಯ ಮಾಡಿದರೆ ಅದು ಮಧ್ಯಮದ್ದಾಗಿರಬೇಕು. ಬೇರೆಯವರು ಈ ರೀತಿ ಹೇಳಬಾರದು, ಇವರಂತೂ ರಾಜರಂತಹ ಜೀವನ ನಡೆಸುತ್ತಾರೆ ಎಂದು. ಎಷ್ಟು ಸಾಧಾರಣ ಅಷ್ಟೇ ರಾಯಲ್, ಎರಡರ ಬ್ಯಾಲೆನ್ಸ್ ಇರಬೇಕು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಬೇರೆಯವರನ್ನು ನೋಡುವ ಬದಲು ಸ್ವಯಂ ಅನ್ನು ನೋಡಿಕೊಳ್ಳಿ ಮತ್ತು ನೆನಪು ಇಟ್ಟುಕೊಳ್ಳಿ. ಯಾವ ಕರ್ಮ ನಾವು ಮಾಡ್ತೇವೆ, ನಮ್ಮನ್ನು ನೋಡಿ ಬೇರೆಯವರು ಮಾಡ್ತಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.